Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀನಿಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಟ್ವೆಂಟಿ ತ್ರೀ ಇಂದಿನ ಸಂಚಿಕೆಯಲ್ಲಿ ಧರಿತ್ರಿ ಕುಡಿದು ತಾನು ಮಾತಾಡಿದ್ದಕ್ಕೆ ತನ್ನನ್ನೇ ದೂಷಿಸಿಕೊಳ್ಳುವ ಹುಡುಗಿ ನೋಡಿದ ಅದ್ವೈತ್ ಮನಸ್ಸು ಸಂಭ್ರಮಿಸಿತು. ಮುಂದೆ ಅದ್ವೈತ್, ಧರಿತ್ರಿ ಏನು ಮಾಡ್ತಿದ್ಯಾ, ಹೊರಗೋಗೋಣವಾ ಎಂದ. ಧರಿತ್ರಿ ಸರಿ ಎಂದಳು. ಓಕೆ ರೆಡಿಯಾಗು ಎಂದವನಿಗೆ ಆಫೀಸಿಂದ ಫೋನ್ ಬಂತು. ಅದ್ವೈತ್, ಛೇ ಸುಮ್ಮನಿದ್ದವಳನ್ನ ಹೊರಗೋಗೋಣ ಎಂದು ಕೇಳಿದ್ದು ನಾನೇ, ಈಗ ಏನು ಅಂದ್ಕೊಳ್ತಾಳೋ ಎಂದು ಯೋಚಿಸುವ ಹುಡುಗನ ಮುಂದೆ ನಿಂತ ಧರಿತ್ರಿ ಆಫೀಸಿಂದ ಫೋನ್ ಎಂದಳು. ಅದ್ವೈತ್ ಹ್ಞೂ ಈಗ ಹೋಗಬೇಕು ಎಂದ. ಧರಿತ್ರಿ ಸರಿ ಹೋಗ್ಬಿಟ್ಟು ಬನ್ನಿ ಎಂದಳು ಕೂಲಾಗಿ. ಅದ್ವೈತು, ನಿನಗೆ ಬೇಜಾರಾಗಲಿಲ್ವಾ ಎಂದ ತುಸು ಬೇಸರದಲ್ಲೇ. ಧರಿತ್ರಿ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋಬೇಕು, ನಾವು ಸುಮ್ಮನೆ ಅಲ್ವಾ ಹೊರಗೆ ಹೋಗ್ತಿದ್ದಿದ್ದು, ಆಗ ಯಾಕೆ ವರಿ ಹಾಕ್ತೀರಾ ಎಂದಳು. ಅದ್ವೈತ್ ಅವಳ ಭುಜ ಬಳಸಿ thanks ಎಂದವನು ಊಟ ಮಾಡಿರು, ನನಗಾಗಿ ವೆಯ್ಟ್ ಮಾಡಬೇಡ ಎಂದು ಸಂಜೆ ಬೇಗ ಬರ್ತೀನಿ, ಮತ್ತೆ ರೆಸ್ಟ್ ಮಾಡು ಎಂದು ರೆಡಿಯಾಗಿ ಹೋಗುವಾಗ ಏನಾದರೂ ಬೇಕಾ ತರ್ತೀನಿ ಬರ್ತಾ ಎಂದ. ಧರಿತ್ರಿ ಏನು ಬೇಡ, ಬೇಗ ಬನ್ನಿ ಎಂದಳು. ಅದ್ವೈತ್ ನಗುತ್ತಾ ಏನಾದರೂ ಸ್ಪೆಷಲ್ ಇದ್ದರೆ ಬೇಗ ಬರ್ಬೋದಪ್ಪ ಎಂದ. ಧರಿತ್ರಿ ಅವನ ಮಾತು ಹರಿಯದೆ ಸ್ಪೆಷಲ್ ಅಂತ ಏನಿಲ್ಲ ಸುಮ್ಮನೆ ಎಂದಳು. ಅದ್ವೈತು ಸಪ್ಪೆ ಮುಖ ಮಾಡಿ ಓಕೆ ಬರ್ತೀನಿ ಎಂದು ಆಫೀಸ್ಗೆ ಹೋಗ್ತಾನೆ. ಧರಿತ್ರಿ ಅವನು ಹೋದ್ಮೇಲೆ ಅವನ ಮಾತು ನೆನೆದು ಯಾವ ಸ್ಪೆಷಲ್ ನಿರೀಕ್ಷೆಯಲ್ಲಿದ್ದಾರೆ ಎಂದುಕೊಂಡು ಅವನ ಬಗ್ಗೆ ನೆನೆದು ಅದ್ವೈತ್ ಎಂದು ನಗುತ್ತಾ ತನ್ನ ತುಟಿ ಕಚ್ಚಿ ಹೀಗೆ ಇದ್ದರೆ ಆ ಸ್ಪೆಷಲ್ ಡೇ ಬೇಗ ಬರುತ್ತೆ ಎಂದು ಅರ್ಧ ಒಣಗಿದ್ದ ಬಟ್ಟೆ ಒಣಗಾಕಿ ತನ್ನ ಅಮ್ಮನ ಬಳಿ ಮಾತಾಡಿ ಅದ್ವೈತ್ಗಾಗಿ ಅವನಿಗಿಷ್ಟದ ಗುಲಾಬ್ ಜಾಮೂನ್ ಮಾಡಲು ತಯಾರಿ ಮಾಡಿದ್ಲು. ಸಂಜೆ ಅದ್ವೈತ್ ಬರುವಾಗ ಏರಿಯಾದಲ್ಲಿ ಫುಲ್ ಪವರ್ ಹೋಗಿತ್ತು. ಮನೆಗೆ ಬಂದಾಗ ಧರಿತ್ರಿ ಬಾಗಿಲು ತೆಗೆದು, ಯಾವಾಗ ಹೋಯ್ತು ಪವರ್ ಎಂದ. ಆಗಲೇ ಎರಡು ಅವರ್ ಆಗಿದೆ ಪವರ್ ಹೋಗಿ, ಇಲ್ಲೆಲ್ಲೋ ಟ್ರಾನ್ಸ್ಫಾರಮ್ ಹೋಗಿದೆಯಂತೆ ಎಂದು ಫ್ರೆಶ್ ಆಗಿ ಬನ್ನಿ ಊಟ ಮಾಡಿವ್ರಂತೆ ಎಂದಳು. ಅದ್ವೈತ್ ಏನಿದು ಜಾಮೂನ್ ಸ್ಮೆಲ್ ಬರ್ತಿದೆ ಎಂದ. ಅದಕ್ಕೆ ಹುಡುಗಿ ಹ್ಞೂ ನಿಮಗೆ ಇಷ್ಟ ಅಂತ ಮಾಡಿದ್ದೀನಿ ಎಂದಳು. ಅವನು ಬೇಗ ಬೇಗ ಫ್ರೆಶ್ ಆಗಿ ಬಂದು ತಾನೇ ಹೋಗಿ ಬೌಲ್ಗೆ ಹಾಕೊಂಡು ಅವಳ ಮುಂದೆ ಒಂದು ಸ್ಪೂನ್ ಜಾಮೂನ್ ಹಿಡ್ದ. ಜಾಮೂನ್ ಹಿಡ್ದ ಹುಡುಗನನ್ನು ನೋಡಿ ಹುಡುಗಿ ಸುಮ್ಮನಿದ್ಲು. ಅದನ್ನು ನೋಡಿದ ಅದ್ವೈತು, ಟೇಸ್ಟ್ ಮಾಡಿರಲ್ಲ ಅಲ್ವಾ, ಅದಕ್ಕೆ ನೀನೇ ಫಸ್ಟ್ ತಿನ್ನು ಎಂದ. ಧರಿತ್ರಿಗೆ ತಿನ್ನಿಸಿದ ಮೇಲೆ ತಾನು ಅದೇ ಸ್ಪೂನಲ್ಲಿ ತಿಂದು ಚೆನ್ನಾಗಿದೆ, ಬಟ್ ಸ್ವಲ್ಪ ಸ್ವೀಟ್ ಜಾಸ್ತಿ ಇದೆ ಅನಿಸುತ್ತೆ ಎಂದ.
ಅದಕ್ಕೆ ಧರಿತ್ರಿ, ನಾನು ಕರೆಕ್ಟಾಗಿ ಶುಗರ್ ಹಾಕಿದ್ದೀನಿ ಎಂದರೆ ಹುಡುಗ ಕಣ್ಣಿಡಿದು, ನೀನು ತಿಂದಿಯಲ್ಲ ಅದಕ್ಕೆ ಸ್ವೀಟ್ ಜಾಸ್ತಿ ಎಂದ. ಧರಿತ್ರಿ ತಲೆ ತಗ್ಸಿದ್ರೆ ಹುಡುಗ thanks ಎಂದು ಮುತ್ತಿಟ್ಟು ಹೋಗಿದ್ದ. ಧರಿತ್ರಿ ನಗುತ್ತಾ, ಕೆನ್ನೆ ಸವರಿ ಎಷ್ಟು ಮಾತಾಡ್ತಾರೆ, ಮೊದಲೆಲ್ಲ ಈಗೆಲ್ಲ ಮಾತಾಡ್ತಿರ್ಲಿಲ್ಲ ಎಂದು ನಗುತ್ತಾ ಊಟಕ್ಕೆ ರೆಡಿ ಮಾಡಿ ಜೊತೆಗೆ ಕೂತು ಊಟ ಮುಗಿಸಿದ್ರು. ಮಳೆ ಜೋರಾಗಿತ್ತು. ಬೇಗ ಮಲಗಿದ್ರೆ ಅದ್ವೈತ್ ಮಾತ್ರ ಬೇಸತ್ತಲೆ, ಏನೋ ಇವತ್ತು ನನ್ನ ಹುಡುಗಿ ತನ್ನ ಮನಸ್ಸಲ್ಲಿ ಇರೋದೆಲ್ಲ ಹೇಳ್ಕೊಂಡಿದ್ದಾಳೆ, ಏನಾದರೂ ಸಿಗ್ಬಹುದಾ ಎಂದುಕೊಂಡಿದ್ದೆ. ಹ್ಞೂ ಏನೂ ಇಲ್ಲ ಎಂದು ನಿಟ್ಟುಸಿರು ಬಿಟ್ಟು ಮಲಗ್ತಾನೆ. ಹೊರಗೆ ಮಳೆ ಬರ್ತಿತ್ತು. ಅದ್ವೈತ್ಗೆ ಸೆಕೆ ಜಾಸ್ತಿ. ಧರಿತ್ರಿ ಕಡೆ ಇರುವ ಕಿಟಕಿ ತೆಗೆಯಲು ಹೋಗಿ ಸ್ಕ್ರೀನ್ ಬಟ್ಟೆ ಬಿಚ್ಚಿಕೊಂಡು ಬಿದ್ದಿತ್ತು. ಎಲ್ಲಿ ಸ್ಟೀಲ್ ರಾಡು ಅವಳ ಮೇಲೆ ಬೀಳುತ್ತೋ ಎಂದು ಅದ್ವೈತ್ ಧರಿತ್ರಿ ಮೇಲೆ ಬಾಗ್ದ. ಅವನ ಬೆನ್ನ ಮೇಲೆ ಆ ರಾಡ್ ಬಿದ್ದಿತ್ತು. ಆ ಸ್ಕ್ರೀನ್ ಬಟ್ಟೆ ಇಬ್ಬರ ಮೇಲೂ ಬಿದ್ದಿತ್ತು. ಚಾರ್ಜರ್ ಲೈಟ್ ಬೆಳಕು ತೆಳು ಪಿಂಕ್ ಸ್ಕ್ರೀನ್ ಬಟ್ಟೆಗೆ ರಿಫ್ಲೆಕ್ಟ್ ಆಗಿ ಧರಿತ್ರಿ ಮತ್ತೆ ಅದ್ವೈತ್ ಮುಖ ಚೆನ್ನಾಗಿ ಕಾಣ್ತಿತ್ತು. ಅದ್ವೈತ್, ಅದು ಸೆಕೆ, ಅದಕ್ಕೆ ಕಿಟಕಿ ತೆಗಿಯೋಕೆ ಹೋಗಿದ್ದೆ, ಅದು ಬಿಚ್ಕೊಂಡು ಬಿತ್ತು ಎಂದ. ಧರಿತ್ರಿ ಪೆಟ್ಟಾಯ್ತಾ ಎಂದಳು. ಅವನು ಇಲ್ಲ ಎಂದವನ ಕಣ್ಪೂರ್ತಿ ದುಪ್ಪಟ ಇಲ್ಲದ ಡೀಪ್ ನೆಕ್ಕಿರುವ ಧರಿತ್ರಿ ಕುತ್ತಿಗೆ ಮೇಲೆ ಇತ್ತು. ಧರಿತ್ರಿ ಅವನು ನೋಡ್ತಿದ್ದದ ನೋಟನ ನೋಡಿ ಮುಖ ಪಕ್ಕಕ್ಕೆ ತಿರುಗಿಸಿದ್ರೆ ಅದ್ವೈತ್ ಮಾತ್ರ ಇನ್ನೂ ಹಾಗೆ ಅವಳ ಮೇಲೆ ಎದ್ದಿದ್ದು ನೋಡಿ ಕೆಮ್ಮಿ ಅವನ ಗಮನ ಬೇರೆ ಕಡೆ ತಿರುಗಿಸಿ, ನಾನು ಅದನ್ನು ತೆಗಿತೀನಿ ಎಂದಳು ಮೆಲ್ಲಗೆ. ಅದ್ವೈತ್ ಮಾತ್ರ ಮೇಲೆ ಹೇಳದೆ ಹಾಗೆ ಅವಳನ್ನೇ ನೋಡುತ್ತಾ, ಇವತ್ತು ನನಗೋಸ್ಕರ ಸ್ವೀಟ್ ಮಾಡಿದೆ, ಬದಲಾಗಿ ನಾನೇನು ನಿನಗೆ ಕೊಡ್ತಿದ್ರೆ ಏನು ಚೆನ್ನಾಗಿರುತ್ತೆ ಅಲ್ವಾ ಎಂದವನ ಮುಖದ ನೋಡಿದ್ರೆ ಹುಡುಗಿ ಅದ್ವೈತ್ ಕೈ ಅವಳ ಭುಜದಿಂದ ಅವಳ ಕೆನ್ನೆ ಸೋಕಿದ್ರೆ ಧರಿತ್ರಿ ಗಟ್ಟಿಯಾಗಿ ಕಣ್ಮುಚ್ಚಿ ಜೋರಾಗಿ ಉಸಿರು ಬಿಗಿ ಹಿಡಿದ್ಲು. ಅದ್ವೈತ್ ಅವಳ ಕಿವಿ ಹಿಂದಿನಿಂದ ಕೈ ಹಾಕಿ ಧರಿತ್ರಿ ತಲೆ ಹಿಡಿದು ತುಟಿಗೆ ಲಗ್ಗೆ ಹಿಡಿದ. ಧರಿತ್ರಿ ಮೊದಮೊದಲು ಬಿಡಿಸಿಕೊಳ್ಳೋ ಪ್ರಯತ್ನ ಮಾಡುತ್ತಾ ಅದ್ವೈತ ದೂಡುತ್ತಿದ್ಲು. ಕ್ರಮೇಣ ಅವನ ಮುತ್ತಿಗೆ ಅವನನ್ನು ಗಟ್ಟಿಯಾಗಿ ಹಿಡಿದು ಆಸ್ವಾದಿಸಿದ್ಲು. ಅವಳ ತುಟಿಯ ಜೇನ ಹೇರಿದ ದುಂಬಿಯಂತೆ ಸ್ವಲ್ಪ ಸಮಯಕ್ಕೆ ಬಿಟ್ಟು ಅವಳ ಮುಖ ನೋಡ್ದ. ಧರಿತ್ರಿ ನಾಚಿಕೆಯಲ್ಲಿ ರಕ್ತವೆಲ್ಲ ಮುಖಕ್ಕೆ ರಾಚಿದಂತೆ ಕೆಂಪೇರಿದ ಮುಖ ನೋಡಿ ಅದ್ವೈತ್ ನಕ್ಕು ಪಕ್ಕಕ್ಕೆ ಸರಿದು ತನ್ನ ಉಸಿರನ್ನು ಸಮತೋಲನಕ್ಕೆ ತರ್ತಿದ್ದ. ಧರಿತ್ರಿ ಅವನಿಗೆ ಬೆನ್ನಾಕಿ ಬ್ಲಾಂಕೆಟ್ ಹಾಕಿ ಮಲಗಿದ್ದು ನೋಡಿ ಅದ್ವೈತ್ ನಕ್ಕು ಸ್ಕ್ರೀನ್ ಬಟ್ಟೆ ಎಲ್ಲ ತೆಗೆದಿಟ್ಟು ಮಲಗ್ದ. ಸ್ವಲ್ಪ ದಿನ ಅದ್ವೈತ್ ತುಂಟಾಟಕ್ಕೆ ಸೋಲುವ ಹುಡುಗಿ ಒಂದು ನಿರ್ಧಾರಕ್ಕೆ ಬಂದಳು, ಇನ್ನೂ ಕಾಯಿಸುವುದು ಬೇಡ ಎಂದು. ಅವನಿಗಿಷ್ಟದ ಅಡುಗೆ ಮಾಡಿ ಅವನು ಒಮ್ಮೆ ಸೀರೆ ಹಾಕಿದ್ರೆ ನಿನಗೆ ತೊಂದರೆ ಎಂದಿದ್ದು ನೆನೆದು ಅವಳ ಅಂದಕ್ಕೆ ಒಪ್ಪುವ ಸೀರೆ ಉಟ್ಟು ಕನ್ನಡಿ ಮುಂದೆ ನಿಂತ ಹುಡುಗಿ ತನ್ನನ್ನು ತಾನೇ ನೋಡಿಕೊಂಡು ಅವರು ಬಂದಾಗ ತಾನು ಹೇಗೆ ನಡೆದುಕೊಳ್ಳಬೇಕು ಎಂದು ಪ್ರಾಕ್ಟೀಸ್ ಮಾಡುತ್ತಾ ಅವರೇನಾದರೂ ಲೇಟಾಗಿ ಬಂದರೆ ಎಂದು ಯೋಚಿಸಿ ತಾನೇ ಕಾಲ್ ಮಾಡಿ ಅದು ಎಷ್ಟೊತ್ತಿಗೆ ಬರ್ತೀರಾ ಎಂದಳು. ಅದ್ವೈತು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಎಂದ. ಅದಕ್ಕೆ ಧರಿತ್ರಿ ಸರಿ ಎಂದು ಸುಮ್ಮನೆ ಕಾಲ್ ಕಟ್ ಮಾಡಿದ ಹುಡುಗಿ ಧ್ವನಿಯಲ್ಲಿ ಬೇಸರವಿದ್ದಿದ್ದನ್ನು ಗಮನಿಸಿದ ಅದ್ವೈತ್ ಯಾಕೋ ಬೇಜಾರಿನಲ್ಲಿದ್ದಾಳೆ ಅನಿಸುತ್ತೆ ಎಂದ್ಕೊಂಡ. ಧರಿತ್ರಿ ಛೇ ಹೋಗ್ಲಿ ಬಿಡು ಎಂದು ಸುಮ್ಮನೆ ಟಿ ವಿ ಆನ್ ಮಾಡಿಕೊಂಡು ಕೂತ್ಲು. ಸ್ವಲ್ಪ ಸಮಯ ಬಿಟ್ಟು ಕಾಲಿಂಗ್ ಬೆಲ್ ಆಯಿತು. ಧರಿತ್ರಿ ಬರೋದು ಅವರು ಲೇಟ್ ಆಗುತ್ತೆ ಅಂತ ಹೇಳಿದರು, ಯಾರು ಬಂದಿದ್ದು ಎಂದು ಡೋರ್ ತೆಗೆದ ಹುಡುಗಿ ಕಣ್ಣಿಗೆ ಅದ್ವೈತ್ ಕಂಡ. ಅದ್ವೈತ್ ಅವಳನ್ನು ನೋಡಿ ಶಾಕ್ನಲ್ಲಿ ಒಳಗೆ ಬಂದರೆ ಮನೆ ತುಂಬ ಮಲ್ಲಿಗೆ ಸ್ಮೆಲ್ ನೋಡಿ ಮಾತೆ ಬರದೆ ಶು ಈಗೆಲ್ಲ ಇರೋದು ನನಗೆ ನಿದ್ದೆ ಕೆಡೋದು ಎಂದುಕೊಂಡು ಫ್ರೆಶ್ ಆಗಿ ಬರ್ತೀನಿ ಎಂದು ಅಲ್ಲಿಂದ ಹೋಗ್ತಾನೆ ಜಾಸ್ತಿ ನೋಡದೆ. ಧರಿತ್ರಿ ಊಟಕ್ಕೆ ರೆಡಿ ಮಾಡಿ ಇಷ್ಟರವರೆಗೂ ಧೈರ್ಯವಾಗಿದ್ದ ಹುಡುಗಿಗೆ ಈಗ ಹೃದಯದ ಬಡಿತ ಜೋರಾಗಿದೆ. ಅದ್ವೈತ್ ಎಲ್ಲಾದರೂ ಹೋಗೋಕ್ಕೆ ಫೋನ್ ಮಾಡಿದ್ಲಾ, ನಾನು ಏನು ಕೇಳಲೇ ಇಲ್ಲ ಎಂದು ಅವನು ಕಿಚನ್ ಕಡೆ ಬಂದ. ಧರಿತ್ರಿ ಕೂಡ ಇವ್ರು ಬಂದ್ರ ಎಂದು ನೋಡಲು ಬಂದ ಹುಡುಗಿ ಅವನಿಗೆ ಡಿಕ್ಕಿ ಹೊಡೆದಿದ್ಲು. ಅದ್ವೈತ್ ಅವಳನ್ನ ಗಟ್ಟಿಯಾಗಿ ಹಿಡಿದು ನಿಧಾನ ಎಂದ. ಧರಿತ್ರಿ ಅವನ ಕಡೆ ನೋಡದೆ ಊಟ ಎಂದಳು. ಅದ್ವೈತ್ ಹ್ಞೂ ತಗೊಂಡ್ ಬಾ ಎಂದ. ಧರಿತ್ರಿ ಹೊಳಗೋದ್ರೆ ಅದ್ವೈತು ತಲೆ ಕೆರೆಸ್ಕೊಂಡು ಊಟ ಮಾಡಿ ಬೇಗ ಮಲಗಬೇಕು, ಇಲ್ಲ ಇವತ್ತು ನನ್ನ ಕತೆ ಅಷ್ಟೇ ಎಂದು ಊಟಕ್ಕೆ ಕೂತವನ ಕಣ್ಣು ಧರಿತ್ರಿ ಮೇಲೆ ಇತ್ತು. ಊಟ ಮುಗಿಸಿ ಟಿ ವಿ ಆನ್ ಮಾಡಿ ಧರಿತ್ರಿ ಎಲ್ಲ ತೆಗೆದಿಟ್ಟು ಕ್ಲೀನ್ ಮಾಡುವವರೆಗೂ ಕಾದು ಕೂತವನು ಆಗಾಗ ಅವಳನ್ನು ನೋಡುದು ಬಿಡೋದಿಲ್ಲ. ಮ್ಯೂಸಿಕ್ ಚಾನೆಲ್ ಹಾಕಿ ಕೂತಿದ್ದವನ ಮನಸ್ಸು ಪೂರ ಧರಿತ್ರಿ ಹತ್ತಿರನೇ ಇದೆ. ಧರಿತ್ರಿ ಎಲ್ಲ ತೆಗೆದಿಟ್ಟು ಹಾಲು ತಂದು ಕೊಟ್ಲು. ಅದ್ವೈತು ಧರಿತ್ರಿ ಇವತ್ತೆಲ್ಲಾದರೂ ಹೋಗಿದ್ದ, ಇಲ್ಲ ಹೋಗಬೇಕು ಅಂತ ರೆಡಿಯಾಗಿದ್ದ ಎಂದ ತುಸು ಕನ್ಫ್ಯೂಸ್ನಲ್ಲೇ. ಆದರೆ ಧರಿತ್ರಿ ಮನಸ್ಸಲ್ಲಿ ನಿಮಗೆ ಇಷ್ಟ ಅಂತಲೇ ಹುಟ್ಟಿದ್ದೀನಿ ಎಂದರೂ ಮೇಲೆ ಒಂದು ಮಾತು ಬರಲಿಲ್ಲ. ಏನೋ ಒಂದು ಸುಳ್ಳು ಹೇಳೋಕ್ಕೆ ಅದು ಅಲ್ಲಿ ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು, ಅದಕ್ಕೆ ಹೋಗಿದೆ ಎಂದಳು. ಅದ್ವೈತು ಹೌದಾ ಎಂದು ಹಾಲು ಕುಡ್ದ. ಧರಿತ್ರಿ ಏನು ಮಾಡಲಿ ಎಂದು ರೂಮ್ಗೆ ಹೋಗಿ ಅದ್ವೈತ್ ಫೋನ್ಗೆ ಒಂದು ಮೆಸೇಜ್ ಮಾಡಿದ್ಲು. ಅದ್ವೈತ್ ಹಾಲು ಕುಡಿದು ಗ್ಲಾಸ್ ಇಟ್ಟು ಬಂದು ಫೋನ್ ನೋಡಿದ್ರೆ ಧರಿತ್ರಿ ಮೆಸೇಜ್. ಅದನ್ನು ನೋಡಿದ ಅದ್ವೈತ್ ತುಟಿ ಹರಳಿತು. ಬೇಗ ರೂಮ್ ಡೋರ್ ತೆಗೆಯೋಕೆ ನೋಡುವ ಹುಡುಗನಿಗೆ ಧರಿತ್ರಿ ಡೋರ್ ಲಾಕ್ ಮಾಡಿದ್ದಾಳೆ. ಅದ್ವೈತ್ ಧರಿತ್ರಿ ಡೋರ್ ತೆಗಿ ಪ್ಲೀಸ್, ನೀನು ನನಗೋಸ್ಕರ ರೆಡಿಯಾದ ನಿಜವಾಗ್ಲೂ? ತುಸು ಕನ್ಫ್ಯೂಸ್, ಆಶ್ಚರ್ಯ ಎಲ್ಲ ತುಂಬಿ ಪ್ಲೀಸ್ ಕಣೋ, ಇದು ತುಂಬ ಮೋಸ, ನನಗೋಸ್ಕರ ರೆಡಿಯಾಗಿ ನಾನು ನೋಡೋಕ್ಕೂ ಮುಂಚೆ ಹೀಗೆ ಡೋರ್ ಲಾಕ್ ಮಾಡಿದ್ರೆ ಹೇಗೆ ಚಿನ್ನಮ್ಮ, ಪ್ಲೀಸ್ ಕಣೋ ಒಂದ್ಸಲ ಡೋರ್ ತೆಗಿ ಎಂದ. ಧರಿತ್ರಿ ಡೋರ್ಗೆ ಹೊರಗೆ ನಿಂತಿದ್ದ ಹುಡುಗಿ ನಗು ನಾಚಿಕೆ ಎರಡೂ ಇದೆ. ಕೊನೆಗೆ ಸಾಕಾದ ಅದ್ವೈತ್ ನಿಜವಾಗ್ಲೂ ನಿದ್ದೆ ಬರ್ತಿದೆ ಚಿನ್ನಮ್ಮ, ಪ್ಲೀಸ್ ಅಟ್ಲೀಸ್ಟು ನಿದ್ದೆ ಮಾಡೋಕ್ಕಾದ್ರೂ ಡೋರ್ ತೆಗಿಯೋ ಎಂದ.
ಅದಕ್ಕೆ ಧರಿತ್ರಿ ಸೈಲೆಂಟ್ ಆಗಿ ಇದ್ದು ಅಲ್ಲೇ ಮಲಗಿ ಎಂದು ಮೆಸೇಜ್ ಮಾಡಿದ್ಲು. ಅದ್ವೈತ್ ಆ ಮೆಸೇಜ್ ನೋಡಿ ಅವನು ಇಲ್ಲ ಇಲ್ಲಿ ನಿದ್ದೆ ಬರಲ್ಲ ಅಲ್ಲೇ ಮಲಗೋದು ಎಂದು ಮೆಸೇಜ್ ಮಾಡ್ದ. ಧರಿತ್ರಿ ಸಾರಿ ಎಂದು ಕರೆಂಟ್ ಆಫ್ ಮಾಡಿದ್ಲು. ಇತ್ತ ಅದ್ವೈತ್ ಪೆಚ್ಚು ಮೋರೆ ಹಾಕಿ ಈ ಹುಡುಗಿ ತುಂಬ ಕಾಟ ಕೊಡ್ತಿದ್ದಳೆ, ನಾನೇಗೋ ಸುಮ್ಮನಿದ್ದೆ, ಬಟ್ ಇಲ್ದಿರೋ ಆಸೆ ತೋರಿಸಿ ಈಗ ಡೋರ್ ಲಾಕ್ ಮಾಡಿಕೊಂಡು ಮಲಗಿದ್ಲು ಎಂದು ಮತ್ತೊಮ್ಮೆ ಧರಿತ್ರಿ ಮಾಡಿದ ಮೆಸೇಜ್ ನೋಡ್ದ. ನಿಮಗೋಸ್ಕರನೇ ರೆಡಿಯಾಗಿದ್ದು ಎಂದು ನಾಚಿಕೆಯ ಇಮೋಜಿ ನೋಡಿ ಫೋನ್ ಮೇಲೆ ತನ್ನ ಬೆರಳಾಡಿಸಿ ಇನ್ನೂ ನನ್ನ ಲೈಫ್ನಲ್ಲಿ ಬೆಳದಿಂಗಳ ರಾತ್ರಿ ಬರುತ್ತೆ ಅನಿಸುತ್ತೆ ಎಂದು ನಗತಾ ಪಿಲ್ಲ ಹಿಡಿದು ಹಾಗೆ ಮಲಗಿದವನಿಗೆ ನಿದ್ದೆ ಇಲ್ಲ. ಟಿ ವಿ ಮಾತ್ರ ಅದ್ರ ಪಾಡಿಗದು ಆಡ್ತಾನೆ ಇದೆ. ಆ ಕಡೆ ದರಿದ್ರಿಗೂ ಕೂಡ ನಿದ್ದೆ ಇಲ್ಲ. ಛೇ, ಹೇಗೋ ಧೈರ್ಯ ಮಾಡಿ ಅವರಿಗಾಗಿ ಇಷ್ಟೆಲ್ಲ ಮಾಡಿದೆ, ಬಟ್ ಅವನ ಮುಂದೆ ನಿಂತ್ಕೊಳ್ಳೋಕ್ಕೆ ಮುಜುಗರವಾಗಿ ರೂಮ್ ಸೇರಿದೆ. ಸಾರಿ ರೀ, ನಾನು ಸುಳ್ಳು ಹೇಳಿದೆ ಎಲ್ಲೋ ಹೋಗಿದ್ದೆ ಅಂತ, ಆದರೆ ನಿಮಗೆ ಕೋಪ ಬಂದರೆ ಅಂತ ಕೊನೆಗೆ ನಿಜಾನ ಹೇಳಿದೆ ಎಂದು ಸುಮ್ಮನೆ ಬೆಡ್ ಮೇಲೆ ಕೂತಿದ್ಲು. ಸುಮಾರು ಸಮಯ ಕಳೆದ ಮೇಲೆ ಏನು ಸೌಂಡೇ ಇಲ್ಲ, ಮೊದಲೇ ನಿದ್ದೆ ಅಂತಿದ್ರು ಮಲಗಿದ್ರು ಅನಿಸುತ್ತೆ ಎಂದು ಡೋರ್ ತೆಗೆದ ಹುಡುಗಿಗೆ ಹಾಲ್ನಲ್ಲಿ ಬೆಡ್ ಮೇಲೆ ಮಲಗಿದ ಹುಡುಗನ ನೋಡಿ ಪಾಪ ಎಂದು ನೋಡಿದ್ರೆ ಟಿ ವಿ ಆಫ್ ಮಾಡೇ ಇಲ್ಲ, ಹಾಗೆ ಮಲಗಿದ್ದಾರೆ ಎಂದು ತಾನೇ ರೂಮಿಂದ ಹೊರಗೋಗಿ ಆಫ್ ಮಾಡೋಕ್ಕೆ ನೋಡಿದ ಹುಡುಗಿ ರಿಮೋಟ್ಗಾಗಿ ಅದ್ವೈತ್ ಬಳಿ ಇದ್ದ ಟೇಬಲ್ ಮೇಲೆ ನೋಡಿ ತಗೊಳ್ಳೋಕ್ಕೆ ಹೋಗೋ ಹುಡುಗಿನ ಕೈ ಹಿಡಿದು ಪರಸೆಳೆದ ಹುಡುಗ. ಧರಿತ್ರಿ ಮಮ್ಮ ಎಂದು ಬ್ಯಾಲೆನ್ಸ್ ತಪ್ಪಿ ಅವನ ಮೇಲೆ ಬಿದ್ದರೆ ಅವನು ತಕ್ಷಣ ಅವಳನ್ನು ಕೆಳಗಾಗಿ ಅವನು ಅವಳ ಮೇಲೆ ಬಂದು ನಗತಾ ಹುಬ್ಬಾರಿಸ್ದ. ಕತೆ ಮುಂದುವರಿಯಿತು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.